ಯುವಕರಲ್ಲಿ ದೇಶಪ್ರೇಮ ಜಾಗೃತವಾಗಲಿ. ರಾಜಕಾರಣ, ಧರ್ಮ, ಜಾತಿ ವ್ಯವಸ್ಥೆಯಿಂದ ಹದಗೆಡುತ್ತಿರುವ ಪ್ರಸ್ತುತ ಸಮಾಜದಲ್ಲಿ ಯುವ ಪೀಳಿಗೆ ಜಾಗೃತರಾಗಿ ದೇಶಪ್ರೇಮ ಮೈಗೂಡಿಸಿಕೊಳ್ಳಬೇಕು ಎಂದು ಹಿರಿಯ ಪತ್ರಕರ್ತ ನಾರಾಯಣರಾವ್ ಕುಲಕರ್ಣಿ ಅವರು ಹೇಳಿದರು. ಯಲಬುರ್ಗಾ ತಾಲೂಕಿನ ಹಿರೇಹರಳಹಳ್ಳಿ ಗ್ರಾಮದಲ್ಲಿ ಭಗತ್ ಸಿಂಗ್ ಸಮಿತಿ ಯುವಕರ ಬಳಗ ಭಾನುವಾರ ಆಯೋಜಿಸಿದ್ದ ಭಗತ್ ಸಿಂಗ್ ಜನ್ಮ ದಿನಾಚರಣೆ ಅಂಗವಾಗಿ ಸಾಧಕರ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕುಡಿಮೀಸೆಯ ಯುವಕನಾಗಿದ್ದ ಭಗತ್ ಸಿಂಗ್ ಅವರಲ್ಲಿನ ದೇಶಪ್ರೇಮ ಇಂದಿನ ಯುವಕರಿಗೆ ಮಾದರಿಯಾಗಿದೆ. ಯುವಕರಲ್ಲಿ ನನ್ನೋರು ಎಲ್ಲರೂ ನನ್ನವರು ಎಂಬ ಭ್ರಾತೃತ್ವ ಭಾವ ಮೂಡಬೇಕು. ದುಶ್ಚಟಗಳಿಂದ ದೂರವಿದ್ದು ದೇಶಪ್ರೇಮ ಜಾಗೃತಿಗೊಳ್ಳಬೇಕು. ಕೃಷಿ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿ ವಹಿಸಬೇಕು ಎಂದು ಕಿವಿಮಾತು ಹೇಳಿದ ಅವರು, ಹಿರಿಯರೂ ಸಹ ಯುವಕರನ್ನು ಸನ್ಮಾರ್ಗದತ್ತ ಕರೆದೊಯ್ಯುವ ಮೂಲಕ ವಿದ್ಯಾವಂತರನ್ನಾಗಿ ರೂಪಿಸಬೇಕು ಎಂದರು. ಗ್ರಾಮದ ಯುವಕರು ಸ್ವಯಂ ಪ್ರೇರಿತರಾಗಿ ಪ್ರತಿ ವರ್ಷ ಭಗತ್ ಸಿಂಗ್ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಂಡು ಬರುತ್ತಿರುವುದನ್ನು ಗಮನಿಸುತ್ತಿದ್ದೇನೆ. ಜೊತೆಗೆ ದೇಶ ಕಾಯುವ ಸೈನಿಕರನ್ನು, ರೈತರನ್ನು ಸೇರಿದಂತೆ ವೈದ್ಯಕೀಯ, ಶಿಕ್ಷಣ, ಕ್ರೀಡೆ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವರನ್ನು ಗೌರವಿಸುತ್ತಿರುವುದು ಪ್ರಶಂಸನೀಯ ಹಾಗೂ ಮಾದರಿ ಕಾರ್ಯವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ಭೀಮಪ್ಪ ವಡ್ಡರ್, ಶಿವಾಜಿ ಹಡಪದ್, ಶಂಕರಪ್ಪ ಕೌಡಿಕಾಯಿ ಸೇರಿದಂತೆ ನೌಕರ ಮಂಜುನಾಥ್ ಕೊಂಡಗುರಿ ಮತ್ತಿತರೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಫಲಪುಷ್ಪ ನೀಡಿ ಶಾಲು ಹೊದಿಸಿ ಗ್ರಾಮದ ಪರವಾಗಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಗತ್ ಸಿಂಗ್ ಸಮಿತಿ ಅಧ್ಯಕ್ಷ ಫಕೀರಪ್ಪ ಕಮ್ಮಾರ್ ಹಾಗೂ ಸರ್ವ ಸದಸ್ಯರು, ಗ್ರಾಮದ ಮುಖಂಡರು, ಶಿವಪ್ಪವಾದಿ, ಹಿರಿಯರು, ಮಹಿಳೆಯರು, ಯುವಕರು ಪಾಲ್ಗೊಂಡಿದ್ದರು.
ಏನ್ ಮಾಡ್ತಾರೆ ಹುಡುಗರು? ಏನು ದುಡಿಯೋ ವಯಸ್ಸಲ್ಲ ಅದು. ಆ ನೋಡ್ರಿ, ಆ ಭಗತ್ ಸಿಂಗ್ ಫೋಟೋ ನೋಡಿದಿರ್ಲಿಲ್ಲ. ಭಗತ್ ಸಿಂಗ್ ಫೋಟೋ ನೋಡಿದಾಗ ನೋಡಿ, ಹುರಿಕಟ್ಟ ಮೀಸಿ, ಎಷ್ಟು ಒಂದು ಇದನ್ನ, ಎಷ್ಟು ತೇಜಸ್ಸು ಅವ್ನ ಮುಖದ ಮೇಲೆ ಆ ವಯಸ್ಸಿನೊಳಗ. ಅಂಥದ್ದು ಶಕ್ತಿ ನಮ್ಮಲ್ಲಿ ನಮ್ಮ ಊರಿನ ಹುಡುಗರ ಹತ್ರ ಬರ್ತಕ್ಕಂಥ ಪ್ರಯತ್ನವನ್ನ ಹಿರಿಯರು ಮಾಡ್ಬೇಕಾಗೈತ. ಹಿರಿಯರ ಆ ಪ್ರೇರಣೆ ಕೊಡ್ಬೇಕು ಮಕ್ಕಳಿಗೆ. ಜಾತಿ ರಾಜಕಾರಣ ಅವು ಏನೋ ಒಂದಕ್ಕೆ ಒಂದ್ ಕಡೆಗಿರ್ಲಿ. ಇತ್ತೀಚಿನ ದಿನದೊಳಗ ಈ ಜಾತಿ ವ್ಯವಸ್ಥೆ ಅಷ್ಟು ವಾತಾವರಣ ಹದಗೆಟ್ಟಿದ್ದು ಬೇರೆ ಯಾವುದರಿಂದನಾಗಿಲ್ಲ. ರಾಜಕಾರಣಿಗಳು ಏನ್ ಮಾಡ್ತಾರಂದ್ರ ಜಾತಿ ಮೊದಲ ಜಾತಿನ ಹಿಡಿತಾರೆ. ಜಾತಿಯಿಂದನ ಸಮಾಜ ಹಾಳಾಗಿ ಹೋಗ್ಲಿ. ಒಂದ್ ಕಾಲಕ್ಕಿತ್ತು, ಎಲೆಕ್ಷನ್ ಬಂದು ಅಂದ್ರ ಊರೊಳಗ ಜನ, ನಾವು ಸಣ್ಣರಿದ್ದಾಗ ಊರೊಳಗ ಹಿರಿಯರು ಹಿರಿಯರಿಗೆ ಬರ್ತಿದ್ರು, ಭೇಟಿ ಆಗ್ತಿದ್ರು. ಅವ್ರು ಯಾರು ಬಂದು ಆಯ್ತು ಕೈ ಮುಗಿತಿದ್ರು, ಹೋಗ್ತಿದ್ರು. ಈಗ ಹಂಗಾಗಿಲ್ಲ. ಈಗ ಈಗ ಈಗಿನ ವ್ಯವಸ್ಥೆನೆ ಗೊತ್ತೈತದ ಎಲೆಕ್ಷನ್ ಹೆಂಗ ನಡೀತಾವ. ಎಲೆಕ್ಷನ್ ಪ್ರತಿ ಎಲೆಕ್ಷನ್ ಎಷ್ಟು ಹುಡುಗರ ಹಾಳಾಕವ ಅನ್ನೋದನ್ನ ಒಂದು ಪಟ್ಟಿ ಮಾಡಿರ್ಬೇಕಾದ್ರೆ ಪ್ರತಿ ಎಲೆಕ್ಷನ್ ಹುಡುಗರು ಚಟ ಕಲ್ತಿರ್ತಾರೆ.